ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾಳೆ ದಿನ ಆಚರಣೆ ಮಾಡ್ತಾ ಇರುವಂತಹ ಗುರುಪೌರ್ಣಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಶೇಷವಾಗಿ ಬಂದಿರುವಂತಹ ಈ ಗುರುಪೌರ್ಣಿಮೆಯ ದಿನ ನೀವು ಯಾವುದೇ ಒಂದು ಗುರುಗಳ ಆಗಿರ್ಬೋದು, ಅಂತಹ ಗುರುಗಳ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಮತ್ತು ನಮ್ಮ ಜೀವನದಲ್ಲಿ ನಾವು ಮಾಡಿರೋಂಥ ಎಷ್ಟೋ ಪಾಪಕರ್ಮಗಳನ್ನು ನಾವು ಕಳೆದುಕೊಳ್ಬೇಕು ಅಂತ ಬಯಸುವಂಥವ್ರು ಗುರುವಿನ ಆಶೀರ್ವಾದ ಖಂಡಿತವಾಗ್ಲೂ ಬೇಕಾಗುತ್ತೆ. ಗುರುವಿನ ಕೃಪೆ ಇಲ್ದಲೆ ಅಥವಾ ಗುರುವಿನ ಆಶೀರ್ವಾದ ಇಲ್ದಲೆ ನಮ್ಮ ಜೀವನದಲ್ಲಿ ಯಾವುದೊಂದು ಕೆಲಸವೂ ಸಹ ಏಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಕೂಡ ನಾಳೆ ದಿನ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಖಂಡಿತವಾಗ್ಲೂ ಯಾವುದಾದರೂ ಮಠಗಳಿರ್ಬೋದು, ಯಾವುದಾದರೂ ಗುರುವಿನ ದೇವಸ್ಥಾನಗಳಿರ್ಬೋದು, ಅಲ್ಲಿ ಹೋಗಿ ವಿಶೇಷವಾಗಿ ಗುರುವಿನ ಪ್ರಾರ್ಥನೆ ಮಾಡುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣಾಮೂರ್ತಿ ಇರ್ಬೋದು, ದತ್ತಾತ್ರೇಯ ಇರ್ಬೋದು, ಶಿರಡಿ ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಪ್ರಭುಗಳಿರ್ಬೋದು, ಅಂತಹ ಯಾವುದಾದರೂ ರಾಯರ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಮಾಡುವಂತಹ ಪುಟ್ಟ ಪುಟ್ಟ ಸಣ್ಣ ಸಣ್ಣ ಉಪಾಯಗಳನ್ನು ನಾನು ಇವತ್ತು ದಿನ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಗುರುವಿನ ಅನುಗ್ರಹ ನಮಗೆ ಖಂಡಿತವಾಗ್ಲೂ ಬೇಕಾಗುತ್ತೆ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಕೆಲಸಕ್ಕೂ ಗುರುವಿನ ಅನುಗ್ರಹ ಇದ್ದಾಗ ಮಾತ್ರ ಪ್ರತಿಯೊಂದು ಕೆಲಸನೂ ನಮಗೆ ಯಶಸ್ಸು ಮತ್ತು ಕೀರ್ತಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ನಾಳೆ ದಿನ ನಿಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಮಕ್ಕಳು ಯಾವಾಗ್ಲೂ ಯಾವುದಾದರೂ ಒಂದು ವಿಷಯದಲ್ಲಿ ಪ್ರಗತಿ ಸಾಧಿಸಿ ಯಶಸ್ಸು ಕೀರ್ತಿ ಪಡಿಬೇಕು ಅಂತ ಬಯಸುವಂಥವ್ರು ವಿಶೇಷವಾಗಿ ನಾಳೆ ದಿನ ದಕ್ಷಿಣಾಮೂರ್ತಿ ಅಂತ ದೇವಸ್ಥಾನಗಳಿರುತ್ತೆ. ಅಂತಹ ದೇವಸ್ಥಾನದಲ್ಲಿ ವಿಶೇಷವಾಗಿ ಕಡಲೆಕಾಳನ್ನು ನೀವು ಇವತ್ತಿನ ದಿನ ನೀವು ನೆನೆಸಬೇಕಾಗುತ್ತೆ ನೀರಲ್ಲಿ. ಆ ನೀರಲ್ಲಿ ನೆನೆಸಿದಂತಹ ಕಡಲೆಕಾಳನ್ನು ನೀವು ಹಾರವಾಗಿ ಪೋಣಿಸಿ ಅದನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಮುಟ್ಟಿಸಿ ಅದನ್ನು ನೀವು ತಗೊಂಡೋಗಿ ದಕ್ಷಿಣಾಮೂರ್ತಿ ದೇವಸ್ಥಾನಗಳಿಗೆ ಹಾಕುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಗುರುವಿನ ಅನುಗ್ರಹ ಆಗುತ್ತೆ. ಅದರ ಜೊತೆಗೆ ನೀವು ದಕ್ಷಿಣಾಮೂರ್ತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ನೀವು ಕಡಲೆಕಾಳನ್ನು ನೆನೆಸಿರೋ ಅಂಥ ಕಡಲೆಕಾಳನ್ನು ನೀವು ಬೇಯಿಸಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಬೆರೆಸಿ ಅದನ್ನು ನೀವು ಮಕ್ಕಳಿಗೆ ಕೈಯಲ್ಲಿ ಕೊಟ್ಟು ಅಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಅವರ ಕೈಯಾರೆ ನೀವು ಹಂಚೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಮಕ್ಕಳ ಕೈಯಿಂದ ನಾವು ಈ ಕಡಲೆಕಾಳು ಮತ್ತು ಬೆಲ್ಲನ ಹಂಚಿಸೋದ್ರಿಂದ ಅಲ್ಲಿ ನಮಗೆ ಗುರುವಿನ ಅನುಗ್ರಹ ಆಗುತ್ತೆ. ವಾಕ್ಚಾತುರ್ಯ ಏನಾದರೂ ಹಾಳಾಗಿದ್ದರೆ, ಅಂದರೆ ಮಕ್ಕಳು ತೊದಲುವಿಕೆ, ಮಕ್ಕಳು ಚೆನ್ನಾಗಿ ಮಾತಾಡ್ತಾ ಇಲ್ಲ, ಮಕ್ಕಳು ಓದಿದ್ದನ್ನು ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಇಲ್ಲ ಅಂತ ಅನ್ನೋರಿಗೆ ಅದು ಖಂಡಿತವಾಗ್ಲೂ ದತ್ತಾತ್ರೇಯ ಅಲ್ಲ ದಕ್ಷಿಣಾಮೂರ್ತಿಯವರ ಅನುಗ್ರಹದಿಂದ ಖಂಡಿತವಾಗ್ಲೂ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿಯ ತೊಡಕುಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಈ ರೀತಿ ನೀವು ದಕ್ಷಿಣಾಮೂರ್ತಿ ದೇವಸ್ಥಾನದಲ್ಲಿ ನೀವು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಇನ್ನು ದತ್ತಪೀಠ ಅಂತ ಇರುತ್ತೆ. ದತ್ತನ ದೇವಸ್ಥಾನಗಳಲ್ಲಿ ನೀವು ಹೋಮಗಳೆಲ್ಲ ನಡೀತಾ ಇರುತ್ತೆ. ಅಂತಹ ಹೋಮಗಳಲ್ಲಿ ನೀವು ವಿಶೇಷವಾಗಿ ಹೋದಾಗ ಅಲ್ಲಿ ಏನಾದರೂ ಹೋಮ ನಡೀತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಅಥವಾ ಯಾವುದಾದರೂ ಮಠಗಳನ್ನಂದರೆ ದಕ್ಷಿಣಾಮೂರ್ತಿ ದೇವಸ್ಥಾನದಲ್ಲಿ, ದತ್ತಾತ್ರೇಯನ ದೇವಸ್ಥಾನದಲ್ಲಿ, ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಅಥವಾ ರಾಯರ ಮಠಗಳಲ್ಲೂ ಸಹ ಕೆಲವೊಂದು ಮಠಗಳಲ್ಲಿ ಹೋಮಗಳನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ಅಥವಾ ನಾವು ಮಾಡಿರುವಂಥ ಪಾಪಕರ್ಮಗಳು ನಿವಾರಣೆ ಆಗಬೇಕು ಅಂತ ಬಯಸೋವಂಥವ್ರು ನೀವೇನು ಮಾಡ್ಬೋದು ಅಂದರೆ, ತೆಂಗಿನಕಾಯಿ ಇರುತ್ತಲ್ಲ, ಅಂದರೆ ಸಿಪ್ಪೆ ಸುಳ್ದಿಲ್ಲೇ ಇರೋವಂಥ ತೆಂಗಿನಕಾಯಿ, ಸಿಪ್ಪೆ ಸಮೇತ ಇರುವಂತಹ ಒಂದು ತೆಂಗಿನಕಾಯಿನ ನೀವು ತಗೊಂಡೋಗಿ ಎಲ್ಲಿ ಹೋಮ ನಡೀತಾ ಇರುತ್ತೋ ಅಂಥ ದೇವಸ್ಥಾನಕ್ಕೆ ನೀವು ಅದನ್ನು ನೀವು ಆ ಹೋಮ ನಡೀತಿರೋಂಥ ಅಗ್ನಿಕುಂಡಕ್ಕೆ ಅದನ್ನು ನೀವು ಹಾಕೋ ಅಂಥದ್ದನ್ನು ಮಾಡ್ಬೋದು. ಆಗ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದಿದ್ದಲೇ ಯಾವುದೋ ಒಂದು ಪಾಪಕರ್ಮಗಳು ನಮ್ಮನ್ನು ತುಂಬ ದಿನದಿಂದ ಬಾಧಿಸ್ತಾ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ಅದು ನಿವಾರಣೆ ಆಗೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಅದನ್ನು ನೀವು ಮಾಡೋ ಅಂಥದ್ದನ್ನು ಮಾಡ್ಬೋದು. ಇನ್ನು ನೀವು ದಕ್ಷಿಣಾಮೂರ್ತಿ ಅಥವಾ ದತ್ತಾತ್ರೇಯನ ದೇವಸ್ಥಾನದಲ್ಲಿ ನೀವು ವಿಶೇಷವಾಗಿ ಏನು ಮಾಡ್ಬೋದು ಅಂದರೆ, ನಮಗೆ ಮದುವೆ ಆಗ್ತಾ ಇಲ್ಲ, ಏನು ಮಾಡಿದ್ರು ಎಷ್ಟೇ ಕಷ್ಟಪಟ್ರು ಒಳ್ಳೆಯ ಗಂಡು ಸಿಗ್ತಾ ಇಲ್ಲ ಅಥವಾ ಒಳ್ಳೆಯ ಹುಡುಗಿ ಸಿಗ್ತಾ ಇಲ್ಲ ಅಂತ ಬಯಸ್ತಾ ಇರೋಂಥ ಹುಡುಗ ಹುಡುಗಿಯರಾಗಿರ್ಬೋದು, ಅಂಥವರು ಅತಿ ಶೀಘ್ರವಾಗಿ ನಮಗೆ ಮದುವೆ ಆಗಲಿ ಅಂತ ಬಯಸೋವಂಥವ್ರು ಆ ದೇವಸ್ಥಾನಗಳಿಗೆ ನೀವು ವಿಶೇಷವಾಗಿ ಅರಿಶಿಣನ ನೀವು ದಾನವಾಗಿ ಕೊಡೋ ಅಂಥದ್ದು ಅಂದರೆ ಹೆಚ್ಚೆಚ್ಚು ಅರಿಶಿಣದ ಪ್ಯಾಕೆಟ್ಗಳನ್ನು ತಗೊಂಡೋಗಿ ಅರಿಶಿಣದ ಕೊಂಬುಗಳು, ಹಸಿ ಅರಿಶಿಣದ ಕೊಂಬುಗಳು ಸಹ ಸಿಗುತ್ತೆ. ಅಥವಾ ಒಣಗಿರೋಂಥ ಅರಿಶಿಣದ ಕೊಂಬುಗಳು ಸಿಗುತ್ತೆ. ಅಂತಹ ಅರಿಶಿಣದ ತುಂಡುಗಳು ಅಥವಾ ಅರಿಶಿಣದ ಪುಡಿಯ ಪ್ಯಾಕೆಟ್ಗಳನ್ನು ನೀವು ತಗೊಂಡೋಗಿ ಕೊಡೋ ಅಂಥದ್ದನ್ನು ಮಾಡ್ಬೋದು. ಬರೀ ಮದುವೆ ಆಗಿಲ್ದ ಹುಡುಗ ಅಥವಾ ಹುಡುಗಿ ಮಾತ್ರ ಕೊಡಬೇಕಂತೆಲ್ಲ, ವಿಷ್ಣುವಿನ ಅನುಗ್ರಹ ಬೇಕು ಅಂತ ಅನ್ನೋರು, ಅಂದರೆ ವಿಷ್ಣು ಅಂದರೆ ಯಾವಾಗ್ಲೂ ನಾವು ಅವನಿಗೆ ಇಷ್ಟ ಆದಂಥದ್ದು ನಾವು ಕೊಟ್ಟಾಗ ಬೇಗ ಅತಿ ಶೀಘ್ರವಾಗಿ ನಮ್ಮ ಆಸೆಗಳು ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ವಿಷ್ಣು ಬಂದು ಗುರುವಿನ ಅನುಗ್ರಹ ಪಡಿಬೇಕು ಅಂದಾಗ ಆ ಹಳದಿ ಬಣ್ಣದ ವಸ್ತುಗಳನ್ನು ಕೊಟ್ಟಾಗ ವಿಷ್ಣುವಿನ ಕೃಪೆಗೆ ನಾವು ಬೇಗ ಪಾತ್ರರಾಗ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಸಹ ನೀವು ಮಾಡ್ಬೋದು. ಇಲ್ಲ ಬಾಬನ ದೇವಸ್ಥಾನಕ್ಕೆ ಕೊಡ್ಬೋದು, ರಾಯರ ಮಠಗಳಿಗೆ ನೀವು ಕೊಡೋ ಅಂಥದ್ದನ್ನು ಮಾಡ್ಬೋದು. ಒಟ್ಟಿನಲ್ಲಿ ದಕ್ಷಿಣಾಮೂರ್ತಿ, ದತ್ತಾತ್ರೇಯ ಅಥವಾ ನಿಮ್ಮ ಗುರುಗಳು ಅಂತ ನೀವು ಕರೆಸ್ಕೊಳ್ಳೋ ಅಂತಹ ಆಯಾಯ ಪ್ರಾಂತ್ಯಗಳಿಗೆ ಅನುಕೂಲಕ್ಕೆ ತಕ್ಕಂತೆ ಅವರವರದೇ ಆದಂತಹ ಗುರುಗಳಿರ್ತಾರೆ. ಅಂತಹ ಗುರುಗಳಿಗೂ ಸಹ ನೀವು ಅಲ್ಲಿ ದೇವಸ್ಥಾನಗಳಿಗೆ ನೀವು ಅದನ್ನು ನೀವು ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರ ಜೊತೆಗೆ ನೀವು ನಾಳೆ ದಿನ ಯಾವುದಾದರೂ ಒಂದು ದೇವಸ್ಥಾನಗಳಿಗೆ ನೀವು ಯಾವುದೇ ರಾಯರ ಮಠಗಳಿರ್ಬೋದು ಅಥವಾ ಯಾವುದೇ ಒಂದು ಕ್ಷೇತ್ರಕ್ಕೆ ನೀವು ಹೋಗಬೇಕು ಅಂದಾಗ ಕಡಲೆಕಾಳು ಮತ್ತು ಬೆಲ್ಲನ ನೀವು ದಾನವಾಗಿ ಕೊಡೋ ಅಂಥದ್ದನ್ನು ನೀವು, ಅಂದರೆ ಹಸಿದಲ್ಲ, ಬೇಯಿಸಿದ್ದಲ್ಲ, ಹಸಿದ ನೀವು ದಾನವಾಗಿ ಕೊಡೋ ಅಂಥದ್ದನ್ನು ಮಾಡೋ ಅಂಥದ್ದನ್ನು ನೀವು ನಾಳೆ ದಿನ ಮಾಡ್ಕೊಬೇಕಾಗುತ್ತೆ. ಅದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಗುರುವಿನ ಅನುಗ್ರಹ ಕೂಡ ಸಿಗೋವಂಥದ್ದು ಆಗುತ್ತೆ. ಇನ್ನು ನೀವು ನಾಳೆ ದಿನ ವಿಶೇಷವಾಗಿ ನಮಗೆ ಎಲ್ಲೂ ದತ್ತನ ದೇವಸ್ಥಾನಗಳಿಲ್ಲ ಅಥವಾ ರಾಯರ ಮಠಗಳಿಲ್ಲ ಅಥವಾ ನಮಗೆ ದಕ್ಷಿಣಾಮೂರ್ತಿ ದತ್ತಾತ್ರೇಯ ದೇವಸ್ಥಾನಗಳು ಎಲ್ಲೂ ಇಲ್ಲ, ನಾವು ಹೆಂಗೆ ಗುರುವಿನ ಅನುಗ್ರಹ ಪಡಿಬೇಕು ಅಂತ ಬಯಸುವಂಥವ್ರು ನೀವೇನು ಮಾಡ್ಬೋದು, ನಾಳೆ ದಿನ ಔದಂಬರ ವೃಕ್ಷ ಅಂದರೆ ಹತ್ತಿ ಮರದ ಗಿಡ ಎಲ್ಲಿರುತ್ತೋ ಅಂತಹ ಹತ್ತಿ ಮರದ ಗಿಡದ ಹತ್ರ ಹೋಗಿ ನೀವು ವಿಶೇಷವಾಗಿ ನೀವು ಬ್ರಹ್ಮ ಮುಹೂರ್ತದಲ್ಲಿರ್ಬೋದು ಅಥವಾ ನಾಳೆ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ, ಆ ಹತ್ತಿಯ ಮರದ ಹತ್ರ ಹೋಗಿ ಅಲ್ಲಿ ಆ ಮರಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಆ ನೀರನ್ನು ಆ ಬುಡಕ್ಕೆ ನೀರನ್ನು ಹಾಕಿ, ಅದರ ಮೇಲೆ ಸ್ವಲ್ಪ ಒಂದು ರಂಗೋಲಿನ ಹಾಕಿ, ಅಲ್ಲಿ ಎರಡು ತುಪ್ಪದ ದೀಪಗಳನ್ನು ಹಾಕಿ, ಅಲ್ಲಿ ವಿಶೇಷವಾಗಿ ನೆನೆಸಿದಂಥ ಕಡಲೆಕಾಳು ಮತ್ತು ಬೆಲ್ಲನ ನೀವು ನೈವೇದ್ಯವಾಗಿ ಇಟ್ಟು ಪ್ರದಕ್ಷಿಣೆಯನ್ನು ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಗುರುವಿನ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಅಲ್ಲೂ ಕೂಡ ನೀವು ಮಾಡೋವಂಥದ್ದನ್ನು ಮಾಡ್ಬೋದು. ನಿಮ್ಮ ಮಕ್ಕಳ ಆರೋಗ್ಯ, ಆಯಸ್ಸು ಅಥವಾ ನಿಮಗೆ ಅಪಮೃತ್ಯು ದೋಷಗಳಿದೆ, ನಿಮಗೆ ಅನಾರೋಗ್ಯದ ಸಮಸ್ಯೆಗಳಿದೆ ಅಂತ ಅನ್ನೋರು ಆ ಹತ್ತಿ ಮರದ ಕಾಯಿನ ನೀವು ತಗೊಂಬಂದು ಅದನ್ನು ಪೂಜೆ ಮಾಡಿದ ನಂತರ ಅದನ್ನು ನೀವು ತಗೊಂಬಂದು ಅದನ್ನು ನೀವು ಸೇವನೆ ಮಾಡೋವಂಥದ್ದು, ಅಥವಾ ಆ ಮರದ ತೊಗಟನ್ನು ನೀವು ತಂದು ಅದನ್ನು ನೀವು ಒಂದು ಅರಿಶಿಣದ ಬಟ್ಟೆ ಅಂದರೆ ಬಿಳಿ ಬಟ್ಟೆನ ತಗೊಂಡು ಅದನ್ನು ಅರಿಶಿಣದ ಬಟ್ಟೆಯಾಗಿ ಮಾಡಿ ಆ ಔದುಂಬರ ವೃಕ್ಷದ ತುಂಡು ಅಂದರೆ ಚಕ್ಕೆಯ ತುಂಡನ್ನು ನೀವು ಅರಿಶಿಣದ ಪುಡಿಯ ಜೊತೆ ಬೆರೆಸಿ ಪೂಜೆ ಮಾಡಿ ಅದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ನೀವು ಅದನ್ನು ಇಡುವಂಥದ್ದನ್ನು ನೀವು ನಾಳೆ ಮಾಡಿದಾಗ ಗುರುವಿನ ಅನುಗ್ರಹ ವರ್ಷ ಪೂರ್ತಿ ಖಂಡಿತವಾಗ್ಲೂ ಇರುತ್ತೆ. ಇದನ್ನು ನೀವು ತಾಂತ್ರಿಕ ಪ್ರಯೋಗನ ಕೂಡ ನೀವು ಮಾಡ್ಕೊಬೋದು. ಅಪಮೃತ್ಯು ದೋಷಗಳು, ಅನಾರೋಗ್ಯದ ಸಮಸ್ಯೆಗಳು ಬಗೆಹರಿಬೇಕು ಅಂದಾಗ ನಾವು ಖಂಡಿತವಾಗ್ಲೂ ಔದುಂಬರ ವೃಕ್ಷನ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು. ಯಾಕಂದರೆ ಪ್ರಹ್ಲಾದ ರಾಜರಿಗೋಸ್ಕರ ಅಂದರೆ ರಾಯ ಆವಾಗ ಹಿಂದಿನ ಜನ್ಮದಲ್ಲಿ ಲಕ್ಷ್ಮೀನಾರಾಯಣ ಅಂದರೆ ನರಸಿಂಹದೇವರಿಗೆ ಹಿರಣ್ಯಾಕ್ಷನನ್ನು ಕೊಂದಂಥ ಸಂದರ್ಭದಲ್ಲಿ ಅವರಿಗೆ ತುಂಬ ನೋವಿರುತ್ತೆ, ಬೆರಳುಗಳು ಮತ್ತು ಅವರಿಗೆ ರಕ್ತದಿಂದ ಕೈಯೆಲ್ಲ ಉರಿತಾ ಇರುತ್ತೆ. ಅಂತಹ ಉರಿಗಳನ್ನು ಶಮನ ಮಾಡೋ ಅಂಥ ಶಕ್ತಿ ಆ ಔದುಂಬರ ವೃಕ್ಷಕ್ಕೆ ಇರುತ್ತೆ. ಅದರ ಮರದ ರಸದ ಬೇರನ್ನ ಅಥವಾ ಎಲೆಗಳ ರಸನ ಅವರು ಸೇವನೆ ಮಾಡುವಂಥದ್ದು ಅಥವಾ ಆ ರಸಕ್ಕೆ ಅವರ ಕೈಗಳನ್ನು ತಮ್ಮ ಬೆರಳುಗಳನ್ನು ಅದ್ದಿದಾಗ ಅವರಲ್ಲಿರೋಂತಹ ಉಷ್ಣಾಂಶ ಅಥವಾ ಅವರ ಮೈಯಲ್ಲಿದ್ದಂಥ ಉರಿಗಳೆಲ್ಲ ಕಡಿಮೆ ಮಾಡೋವಂಥದ್ದು ಆ ಮರದಿಂದ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳಿದ್ದಾಗ ಆ ಎಲೆಯಲ್ಲಿ ಅಥವಾ ಆ ಮರಕ್ಕೆ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋ ಅಂಥದ್ದು ಅಥವಾ ಎಲೆಯ ರಸಗಳಿಂದ ಔಷಧಿಯಾಗಿ ಪರಿಣಮಿಸಿ ಅದನ್ನು ಸೇವನೆ ಮಾಡುವಂಥದ್ದು ಇರ್ಬೋದು, ಅಥವಾ ಅದರ ಕಾಯಿಗಳನ್ನು ನಾವು ಸೇವನೆ ಮಾಡುವಂಥದ್ದಿದ್ದಾಗ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ದರೆ ಅದು ಪರಿಹಾರ ಆಗುತ್ತೆ. ಯಾಕಂದರೆ ಆ ಔಷಧಿಗಳನ್ನು ಆಯಾಯ ಕ್ರಮದಲ್ಲಿ ಮಾಡ್ಕೊಬೇಕಾಗುತ್ತೆ. ಅದನ್ನು ಕೊನೆ ಪಕ್ಷ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋ ಅಂಥದ್ದು, ಅದರಲ್ಲಿ ಬಿಡುವಂತಹ ಹಣ್ಣುಗಳನ್ನು ಸೇವನೆ ಮಾಡುವಂಥದ್ದು, ಅದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಅನಾರೋಗ್ಯದ ಸಮಸ್ಯೆಗಳಿದ್ದರೆ ದೂರ ಆಗುತ್ತೆ. ಈ ರೀತಿ ನೀವು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಎಲ್ಲಿ ಎಲ್ಲಿ ಹಸಿ ಅರಿಶಿಣದ ಕೊಂಬುಗಳು ಸಿಗುತ್ತೋ, ಅಂದರೆ ಮಾರ್ಕೆಟ್ಗಳಲ್ಲಿ ಸಿಗ್ತಾ ಇರುತ್ತೆ ಅರಿಶಿಣದ ಕೊಂಬುಗಳು, ಆ ಅರಿಶಿಣದ ಕೊಂಬುಗಳನ್ನು ನೀವು ಮಾಲೆಯಾಗಿ ಕಟ್ಟಿ, ಅಂದರೆ ಆ ತುಂಡುಗಳನ್ನು, ಅರಿಶಿಣದ ತುಂಡುಗಳನ್ನು ಕಟ್ ಕಟ್ ಮಾಡಿ ಆ ಮಾಲೆಗಳನ್ನಾಗಿ ಮಾಡಿ ದತ್ತನ ಪೀಠಗಳೆಲ್ಲಿದೆ ಅಂದರೆ ದತ್ತಾತ್ರೇಯನ ದೇವಸ್ಥಾನ, ದಕ್ಷಿಣಾಮೂರ್ತಿ ದೇವಸ್ಥಾನಗಳೆಲ್ಲಿದೆಯೋ ಅಲ್ಲಿ ನೀವು ಹಾರವಾಗಿ ಅದನ್ನು ಪೋಣಿಸಿ ಅದನ್ನು ನೀವು ನಾಳೆ ದಿನ ಹಾಕೋ ಅಂಥದ್ದು ಮಾಡಿದಾಗ ಗುರುವಿನ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ನೀವು ನಾಳೆ ದಿನ ಇದನ್ನು ನೀವು ಮಾಡ್ಕೊಬೋದು. ಅದರ ಜೊತೆಗೆ ವಿಶೇಷವಾಗಿ ನೀವು ಗುರುವಿನ ಅನುಗ್ರಹ ಬೇಕು ಅಂತ ಅನ್ನೋರು ಎಲ್ಲಿ ಎಲ್ಲಿ ಮದುವೆ ಆಗದಿಲ್ಲ ಅಂತಹ ಹೆಣ್ಣು ಮಕ್ಕಳು ದೇವಸ್ಥಾನಗಳಲ್ಲಿ ಬಂದಿರೋ ಅಂಥವರಿಗೆ ನೀವು ಅರಿಶಿಣ ಕುಂಕುಮದ ಸಮೇತ ನೀವು ಅರಿಶಿಣದ ಪ್ಯಾಕೆಟ್ಗಳನ್ನು ನೀವು ದಾನವಾಗಿ ಕೊಡೋವಂಥದ್ದು, ಅಥವಾ ಲಕ್ಷ್ಮಿ ಅನುಗ್ರಹ ಬೇಕು, ಗುರುವಿನ ಜೊತೆಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿ ಅನುಗ್ರಹ ಬೇಕು ಅನ್ನೋರು ತಾಂಬೂಲದ ಸಮೇತ ಅರಿಶಿಣ ಕುಂಕುಮಗಳನ್ನು ನೀವು ನಾಳೆ ದಿನ ನೀವು ದಾನವಾಗಿ ಕೊಡುವಂಥದ್ದು ಮಾಡಿದಾಗ ಮದುವೆಯ ದೋಷಗಳಿದ್ದರೆ, ಕಂಕಣ ದೋಷಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಈ ರೀತಿ ನೀವು ನಾಳೆ ದಿನ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಈ ನಾನು ಹೇಳ್ಕೊಟ್ಟಿರೋಂಥ ಸಣ್ಣ ಪುಟ್ಟ ಉಪಾಯಗಳನ್ನು ನೀವು, ತಾಂತ್ರಿಕ ಉಪಾಯಗಳನ್ನು ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ, ನಿಮಗೆ ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳೋ ಅಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಾಳೆ ದಿನ ನಿಮಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳನ್ನು ಅವರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ನಿಮಗೆ ಶಿಕ್ಷಣ ಕಲಿಸಿದಂತಹ ಗುರುಗಳಿದ್ದರೆ ಅಥವಾ ನಿವೃತ್ತರಾಗಿದ್ದರೆ ಅಂಥವರ ಮನೆಗಳಿಗೆ ಹೋಗಿ ಹಾಲು, ಹಣ್ಣು, ನಿಮ್ಮ ವಸ್ತ್ರಗಳು ಏನಾದರೂ ದಾನವಾಗಿ ಕೊಡ್ತೀನಿ ಅಂತಂದರೆ ನಿಮ್ಮ ಗುರುಗಳಿಗೆ ನೀವು ಹಾಲು, ಹಣ್ಣು, ದುಡ್ಡು, ದಕ್ಷಿಣೆ ಅಥವಾ ನಿಮಗೆ ಏನನ್ನು ಕೊಡಬೇಕು ಅನಿಸುತ್ತೋ ಅದನ್ನು ನೀವು ಖಂಡಿತವಾಗ್ಲೂ ಕೊಡೋ ಅಂಥದ್ದನ್ನು ಮಾಡಿ. ಯಾಕಂದರೆ ಗುರುವಿನ ಆಶೀರ್ವಾದ ಹೊಂದಿದ್ರೆ ಅಥವಾ ನಿಮಗೆ ವಿದ್ಯೆಯನ್ನು ಕಲಿಸಿಕೊಟ್ಟಂಥ ಗುರುಗಳ ಪಾದನ ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡಾಗ ನಿಮಗೆ ಗುರುದೋಷಗಳಿದ್ದರೆ ಅಥವಾ ಗೊತ್ತೋ ಗೊತ್ತಿಲ್ಲದೆ ಗುರುಗಳನ್ನು ನಾವು ನಿಂದನೆ ಮಾಡಿದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದರ ಜೊತೆಗೆ ನೀವು ವಿಶೇಷವಾಗಿ ನಿವೃತ್ತಿ ಹೊಂದಿರುವಂತಹ ಯಾವುದಾದರೂ ಗುರುಗಳು ನಿಮಗೆ ಹತ್ತಿರದಲ್ಲಿ ಸಿಕ್ಕಿದ್ದಾರೆ ಅಂತ ಅಂದಾಗ ಅಂಥವರ ಕೈಯಿಂದ ನೀವು ಏನಾದರೂ ಒಂದು ವಸ್ತುಗಳನ್ನು ಅಂದರೆ ಹಣ್ಣುಗಳನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದವನ್ನು ಪಡೆಯುವಾಗ ಅವರಿಗೆ ವಿಶೇಷವಾಗಿ ಕಡಲೆ ಕಾಳು ಅಂದರೆ ಕಡಲೆಕಾಯಿಯ ಬೀಜಗಳಿರುತ್ತಲ್ಲ, ಅದನ್ನು ನೀವು ಒಂದಷ್ಟು ಒಂದೆರಡು ಹಿಡಿಯಷ್ಟು ಅವರಿಗೆ ಕೊಟ್ಟು ಅವರಿಂದ ನೀವು ಅದನ್ನು ಈಸ್ಕೊಂಡು ಅದನ್ನು ನೀವು ತಿನ್ನೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಗುರುವಿನ ಅನುಗ್ರಹದ ಜೊತೆಗೆ ಗುರುಗಳ ಆಶೀರ್ವಾದ ಕೂಡ ನಿಮಗೆ ಸಿಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳನ್ನು ಅಂದರೆ ತಂದೆ ತಾಯಿಗಳು ನಿಮ್ಮ ಮಕ್ಕಳು ಅವರ ಗುರುಗಳನ್ನು ಅವರು ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನೀವು ಕರ್ಕೊಂಡು ಹೋಗೋವಂಥ ವ್ಯವಸ್ಥೆನ ಮಾಡಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.